ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಗಂಭೀರ ವಿಷಯದ ಬಗ್ಗೆ ಮಾತಾಡೋಣ. ಗುಜರಾತ್ನ ಮುಂದ್ರಾ ಅಡಾನಿಪೋರ್ಟ್ ಇದೆಯಲ್ಲ, ಅಲ್ಲಿ ಮೊನ್ನೆ ಮೊನ್ನೆ ಸಿಕ್ಕಿರೋ ಡ್ರಗ್ಸ್ ಪ್ರಕರಣ.
ಹ್ಮ್
ಇದು ಅಂದ್ರೆ ಬರೀ ಒಂದು ಕ್ರೈಮ್ ಕೇಸ್ ಅಲ್ಲ.
ಹೌದು.
ಇದರಿಂದ ರಾಷ್ಟ್ರೀಯ ಭದ್ರತೆ, ನಮ್ಮ ಎಕಾನಮಿ, ಆಡಳಿತ ಇದರ ಮೇಲೆಲ್ಲ ದೊಡ್ಡ ಪ್ರಶ್ನೆಗಳೆದ್ದಿವೆ. ಲಭ್ಯ ಇರೋ ಮಾಹಿತಿಯಿಂದ ಇದನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಕೂಡ ಅದೇ. ಅಂದ್ರೆ ಈ ಘಟನೆ ಎಷ್ಟು ದೊಡ್ಡದು, ಇದನ್ನ ಹೆಂಗೆ ಪತ್ತೆ ಮಾಡಿದ್ರು, ಆಮೇಲೆ ರಾಜಕೀಯವಾಗಿ ಏನೆಲ್ಲ ಚರ್ಚೆ ಆಯಿತು, ಮತ್ತೆ ಇದರ ಪರಿಣಾಮಗಳೇನು ಅಂತ ಅರ್ಥ ಮಾಡ್ಕೊಳ್ಳೋದು.
ಸರಿ, ಹಾಗಾದ್ರೆ ಮೊದಲು ಘಟನೆ ಬಗ್ಗೆನೇ ಶುರು ಮಾಡೋಣ.
ಹ್ಮ್.
ಗುಜರಾತ್ನ ಮುಂದ್ರಾ ಪೋರ್ಟ್, ಅದು ಅಡಾನಿ ಗ್ರೂಪ್ ನಡೆಸೋ ಜಾಗ.
ಹೌದು.
ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಹಲವು ಸಾರಿ ಭಾರಿ ಪ್ರಮಾಣದಲ್ಲಿ ಡ್ರಗ್ಸ್ ಸಿಕ್ಕಿದೆ ಅಂತ ವರದಿಗಳು ಹೇಳ್ತಿವೆ.
ಹ್ಮ್ ಹೆರಾಯಿನ್, ಕೊಕೈನ್ ಈ ಥರ.
ಹೌದು, ಮೊನ್ನೆ ಸಿಕ್ಕಿದ್ದಂತೂ ಸುಮಾರು ಮೂರು ಸಾವಿರ ಕಿಲೋಗ್ರಾಂ ಹೆರಾಯಿನ್.
ಮೂರ್ ಸಾವಿರ ಕೆಜಿ! ಅಬ್ಬಾ!
ಇದರ ಇಂಟರ್ನ್ಯಾಷನಲ್ ಮಾರ್ಕೆಟ್ ವ್ಯಾಲ್ಯೂನೇ ಸಾವಿರಾರು ಕೋಟಿ ರೂಪಾಯಿ ಅಂತ ಅಂದಾಜು ಮಾಡ್ತಿದ್ದಾರೆ. ಇದು ನಿಜಕ್ಕೂ ಆತಂಕಕಾರಿ ವಿಷಯ.
ಹೌದು. ಇಲ್ಲಿ ಇದನ್ನ ಪತ್ತೆ ಮಾಡಿದ್ದು ಹೇಗೆ ಅನ್ನೋದು ಕೂಡ ಒಂದು ಮುಖ್ಯವಾದ ಅಂಶ.
ಓಕೆ.
ಇದು ಆಕ್ಚುಲಿ ಕಸ್ಟಮ್ಸ್ ಅಧಿಕಾರಿಗಳು ಮತ್ತೆ ಡಿಆರ್ಐ, ಅಂದ್ರೆ directorate of revenue intelligence, ಹಾ, ಅವರಿಬ್ಬರು ಸೇರಿ ಮಾಡಿದ ಆಪರೇಷನ್.
D R I.
ಸರಕುಗಳನ್ನ ಬೇರೆ ಹೆಸರಲ್ಲಿ, ಅಂದ್ರೆ ಟಾಲ್ಕ್ ಪೌಡರ್ ಅಥವಾ ಯಾವುದೋ ಇಂಡಸ್ಟ್ರಿಯಲ್ ಮೆಟೀರಿಯಲ್ ಅಂತ
ಸುಳ್ಳು ಡಿಕ್ಲರೇಷನ್ ಕೊಟ್ಟು.
ಹೌದು, ಆ ಥರ ಸಾಗಿಸ್ತಾ ಇದ್ರು. ಆದ್ರೆ ಈ ಅಡ್ವಾನ್ಸ್ಡ್ ಸ್ಕ್ಯಾನರ್ಗಳು ಆಮೇಲೆ ಕೆಮಿಕಲ್ ಟೆಸ್ಟ್ಗಳಿಂದ ಇದು ಡ್ರಗ್ಸ್ ಅಂತ ಕನ್ಫರ್ಮ್ ಆಗಿದೆ.
ಓ.
ಇದು ಅಫ್ಘಾನಿಸ್ತಾನದಿಂದ ಬಂದಿರೋ ಸಾಧ್ಯತೆ ಇದೆ ಅಂತ ಒಂದು ಶಂಕೆ ಇದೆ.
ಹ್ಮ್
ಅಂದ್ರೆ ಇದು ಕೇವಲ ಲೋಕಲ್ ಗ್ಯಾಂಗ್ ಅಲ್ಲ, ಇದರ ಹಿಂದೆ ದೊಡ್ಡ ಇಂಟರ್ನ್ಯಾಷನಲ್ ಮಾಫಿಯಾ ಇರ್ಬೋದು.
ಅಫ್ಘಾನಿಸ್ತಾನದಿಂದ ಅಂದ್ರೆ ಇದು ಗಂಭೀರವಾದ ಸಂಪರ್ಕ ಅಲ್ವಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಕ್ಕಿದ ಮೇಲೆ ರಾಜಕೀಯ ವಲಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಲೇಬೇಕಲ್ಲ?
ಖಂಡಿತ ಆಗಿದೆ. ಪಾರ್ಲಿಮೆಂಟ್ನ ಎರಡೂ ಹೌಸ್ಗಳಲ್ಲೂ, ರಾಜ್ಯಸಭಾ, ಲೋಕಸಭೆ ಎರಡರಲ್ಲೂ ಇದರ ಬಗ್ಗೆ ದೊಡ್ಡ ಚರ್ಚೆನೆ ನಡೆದಿದೆ.
ಏನ್ ಹೇಳಿದ್ರು ವಿರೋಧಿ ಪಕ್ಷಗಳು?
ವಿರೋಧ ಪಕ್ಷಗಳು ಅಂದ್ರೆ ಕಾಂಗ್ರೆಸ್, ಟಿಎಂಸಿ ಇವರೆಲ್ಲ ಇದು ಸೆಕ್ಯೂರಿಟಿ ಫೇಲಿಯರ್ ಅಂತ ಕೇಂದ್ರ ಸರ್ಕಾರದ ಮೇಲೆ ಪ್ರಶ್ನೆಗಳನ್ನ ಎತ್ತಿದ್ದಾರೆ.
ಹ್ಮ್
ಮುಖ್ಯವಾಗಿ ಇಷ್ಟು ದೊಡ್ಡ ಕನ್ಸೈನ್ಮೆಂಟ್ ಪೋರ್ಟ್ ಒಳಗೆ ಬಂದು ಅದು ಸಿಕ್ಕಿಬೀಳೋವರೆಗೂ ಗೊತ್ತಾಗದೇ ಇದ್ದಿದ್ದು ಹೇಗೆ, ಆಮೇಲೆ ಪೋರ್ಟ್ ಮ್ಯಾನೇಜ್ಮೆಂಟ್ನ ಜವಾಬ್ದಾರಿ ಏನು, ಮತ್ತೆ ಸರ್ಕಾರಕ್ಕೂ ಆ ನಿರ್ದಿಷ್ಟ ಕಂಪನಿಗೂ ಇರೋ ಸಂಬಂಧ ಇದಕ್ಕೆ ಕಾರಣನಾ ಅನ್ನೋ ಥರದ ಪ್ರಶ್ನೆಗಳು ಬಂದಿವೆ ಅಂತ ವರದಿಗಳು ಹೇಳ್ತಿವೆ.
ಹ್ಮ್ ಓಕೆ, ಸರ್ಕಾರದ ಕಡೆಯಿಂದ ಏನು ಪ್ರತಿಕ್ರಿಯೆ ಬಂದಿದೆ?
ಸರ್ಕಾರದ ಕಡೆಯಿಂದ ಈ ಆರೋಪಗಳನ್ನೆಲ್ಲ ಅಲ್ಲಗಳೆದಿದ್ದಾರೆ. ಆಮೇಲೆ ಡಿಆರ್ಐ ತನಿಖೆ ಫ್ರೀಯಾಗಿ ನಡೆಯುತ್ತೆ, ಯಾವುದೇ ಹಸ್ತಕ್ಷೇಪ ಇರಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ ಅಂತಾನೂ ಮಾಹಿತಿ ಇದೆ.
ಹ್ಮ್.
ಇಲ್ಲಿ ನಾವೊಂದು ವಿಷಯ ಸ್ಪಷ್ಟಪಡಿಸ್ಬೇಕು. ನಾವು ಮಾತಾಡ್ತಿರೋದು ಪೂರ್ತಿಯಾಗಿ ಲಭ್ಯ ಇರೋ ಮೂಲಗಳನ್ನ ಆಧರಿಸಿ ಮಾತ್ರ.
ಹ್ಮ್.
ಅಲ್ಲಿ ಬಂದಿರೋ ಬೇರೆ ಬೇರೆ ಅಭಿಪ್ರಾಯಗಳನ್ನ ಹೇಳ್ತಿದೀವಿ ಅಷ್ಟೇ. ನಾವಿಲ್ಲಿ ಯಾವುದೇ ಒಂದು ಸೈಡ್ ತಗೊಳ್ತಾ ಇಲ್ಲ.
ಹೌದು, ಅದು ಬಹಳ ಮುಖ್ಯ. ನಾವು ಕೇವಲ ಮಾಹಿತಿಯನ್ನ ವಿಶ್ಲೇಷಣೆ ಮಾಡ್ತಿದ್ದೀವಿ.
ಸರಿ, ಈ ರಾಜಕೀಯ ಚರ್ಚೆಗಳನ್ನ ಬಿಟ್ಟು ನೋಡಿದ್ರೆ ಇದರ ಪರಿಣಾಮಗಳು ಏನಾಗ್ಬೋದು?
ಪರಿಣಾಮಗಳು ತುಂಬಾ ಗಂಭೀರ ಅಂತಾನೆ ಹೇಳಬೇಕು. ಮೊದಲನೇದಾಗಿ, ಭಾರತ ಏನಾದರೂ ಇಂಟರ್ನ್ಯಾಷನಲ್ ಡ್ರಗ್ಸ್ ಟ್ರಾಫಿಕಿಂಗ್ನ ಒಂದು ಮೇಜರ್ ರೂಟ್ ಆಗ್ತಿದೆ ಅನ್ನೋ ಭಯ ಶುರುವಾಗಿದೆ.
ಹ್ಮ್ ಹೌದು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಕ್ಕಿದ್ರೆ ಆ ಪ್ರಶ್ನೆ ಬರುತ್ತೆ.
ನಿಜ. ಆಮೇಲೆ ಇಂತಹ ಘಟನೆಗಳು ನಮ್ಮ ಸೆಕ್ಯೂರಿಟಿ ಸಿಸ್ಟಮ್ಸ್, ಅಂದ್ರೆ ಕಸ್ಟಮ್ಸು, ಇಂಟೆಲಿಜೆನ್ಸ್ ಏಜೆನ್ಸಿಗಳು, ಅವುಗಳ ಮೇಲೆ ಜನ ಇಟ್ಟಿರೋ ನಂಬಿಕೆಗೆ ಸ್ವಲ್ಪ ಧಕ್ಕೆ ತರುತ್ತೆ ಅಲ್ವಾ?
ಖಂಡಿತವಾಗಿಯೂ ಅವರ ಕಾರ್ಯಕ್ಷಮತೆ ಬಗ್ಗೆ ಪ್ರಶ್ನೆಗಳು ಏಳ್ತವೆ.
ಹೌದು. ಕೇವಲ ಡ್ರಗ್ಸ್ ಹಿಡಿಯೋದು ಮುಖ್ಯ ಅಲ್ಲ, ಅದರ ಹಿಂದಿರೋ ಇಡೀ ನೆಟ್ವರ್ಕು, ಅದರ ಮೂಲ, ಅದಕ್ಕೆ ದುಡ್ಡೆಲ್ಲಿಂದ ಬರುತ್ತೆ, ಇದನ್ನೆಲ್ಲ ಪತ್ತೆ ಹಚ್ಚಿ ಬ್ರೇಕ್ ಮಾಡೋದು ತುಂಬಾನೇ ಮುಖ್ಯ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಮೂರು ಸಾವಿರ ಕೆಜಿ ಹೆರಾಯಿನ್ ಅಂದ್ರೆ ಅದು ಖಂಡಿತ ಯಾರೋ ಒಬ್ಬಿಬ್ಬರ ಕೆಲಸ ಅಲ್ಲ. ಇದರ ಹಿಂದೆ ದೊಡ್ಡ ಸಂಘಟಿತ ಜಾಲ ಇರಲೇಬೇಕು.
ಖಂಡಿತ, ಇದು ಬರೀ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ ಮಾತ್ರ ಅಲ್ಲ. ಇದು ನಮ್ಮ ಸಮಾಜದ ಮೇಲೆ, ಮುಖ್ಯವಾಗಿ ಯುವಜನರ ಮೇಲೆ ಮತ್ತೆ ದೇಶದ ಆರ್ಥಿಕ ಭದ್ರತೆ ಮೇಲೂ ನೇರವಾದ ಪರಿಣಾಮ ಬೀರುವಂಥದ್ದು. ದೊಡ್ಡ ಬೆದರಿಕೆ ಇದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಮುಂದ್ರಾ ಪೋರ್ಟ್ ಡ್ರಗ್ಸ್ ಕೇಸ್ ಭಾರತದ ಅತಿದೊಡ್ಡ ಡ್ರಗ್ಸ್ ವಶಪಡಿಸುವಿಕೆಗಳಲ್ಲಿ ಒಂದು. ಇದು ನಮ್ಮ ಭದ್ರತಾ ವ್ಯವಸ್ಥೆಯಲ್ಲಿರೋ ಲೋಪಗಳನ್ನ ತೋರಿಸುತ್ತೆ, ಆಡಳಿತದ ಸವಾಲುಗಳನ್ನ ಮುಂದೆ ತರುತ್ತೆ, ಜೊತೆಗೆ ಸಮಾಜಕ್ಕೆ ಇರೋ ದೊಡ್ಡ ಅಪಾಯದ ಬಗ್ಗೆನೂ ಎಚ್ಚರಿಕೆ ಕೊಡುತ್ತೆ.
ಹೌದು.
ಯಾವುದೇ ಪ್ರೆಷರ್ಗೆ ಒಳಗಾಗದೆ ಒಂದು ಫೇರ್ ಇನ್ವೆಸ್ಟಿಗೇಷನ್ ಆಗಿ ನಿಜಾಂಶ ಹೊರಗೆ ಬರಬೇಕು ಅನ್ನೋದೇ ಎಲ್ಲರ ನಿರೀಕ್ಷೆ.
ಖಂಡಿತ. ಈ ಎಲ್ಲಾ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ನನಗೊಂದು ಪ್ರಶ್ನೆ ಮೂಡುತ್ತೆ. ಈ ಘಟನೆಯ ಪ್ರಮಾಣ, ಅದರ ಇಂಟರ್ನ್ಯಾಷನಲ್ ಕನೆಕ್ಷನ್ಸ್ ಎಲ್ಲ ನೋಡಿದ್ರೆ, ಕೇವಲ ಈ ಒಂದು ಕೇಸ್ ತನಿಖೆ ಮಾಡಿದ್ರೆ ಸಾಕಾಗುತ್ತಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಅಥವಾ ಭವಿಷ್ಯದಲ್ಲಿ ಈ ತರಹದ್ದು ಮತ್ತೆ ಆಗಬಾರದು ಅಂದ್ರೆ ನಮ್ಮ ಪೋರ್ಟ್ಗಳ security technology, intelligence gathering, analysis ಮತ್ತೆ ಬೇರೆ ದೇಶಗಳ ಜೊತೆಗಿನ ಸಹಕಾರ, ಈ ಎಲ್ಲದರಲ್ಲೂ ಒಂದು ಸಿಸ್ಟಮ್ಯಾಟಿಕ್ ಆದ ಬದಲಾವಣೆ, ಸುಧಾರಣೆಗಳು ಬೇಕಾಗಿದೆಯಾ? ಇದರ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕಾದ ಅಗತ್ಯ ಇದೆ ಅನ್ಸುತ್ತೆ.
When the world's on fire, when the sun burns cold, we're building something unbreakable. From the highest high To the lowest lows.